ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ಧತಾಯಮ್ಮ. ಎಲ್ಲರೂ ಚೆನ್ನಾಗಿರಬೇಕು. ಚಿಕ್ಕ ವೇದ. ಈ ವೇದದಲ್ಲಿ ದಿನವೂ ತಾವು ಮಾಡೋ ಪೂಜೆ ವಿಧಾನಗಳು. ಮನೆಯಲ್ಲಿ ದಿವಸ ತೊಂದರೆಗಳಾಗ್ತಾ ಇದೆ, ಏನೋ ಸಮಸ್ಯೆ ಗೊತ್ತಿಲ್ಲ. ಇದಕ್ಕೆ ಎಲ್ಲರೂ ಅನ್ಸ್ಕೊತಾರೆ, ಏನಾದರೂ ಬಿಲ್ಲಿ ಶೂನ್ಯ ಈ ಥರ ಏನಾದರೂ ಇರುತ್ತಾ, ಬ್ಲ್ಯಾಕ್ ಮ್ಯಾಜಿಕ್ ಇರುತ್ತಾ, ಯಾರಾದರೂ ನಮ್ಮ ಕುಟುಂಬಕ್ಕೆ ಏನಾದರೂ ಮಾಡಿದಾರಾ ಅಂತ. ಮೊದಲು ತಾವು ಈ ಪೂಜೆ ಎಲ್ಲ ತಾವು ಮಾಡ್ತೀರಾ ಅಂತ ಮೊದಲು ಬಂದು ಜ್ಞಾನಶಕ್ತಿ ಅಂದರೆ ವಿದ್ಯಾಭ್ಯಾಸ ಇರೋದು ಮಾತ್ರ ಅಂತ ಇಲ್ಲ, ಬುದ್ಧಿ ಚೆನ್ನಾಗಿ ಬುದ್ಧಿವಂತವಾಗಿ ಇರಬೇಕು. ನಾನು ಓದಿಲ್ಲ ಆದರೆ ಬುದ್ಧಿವಂತ, ನಾನು ವ್ಯಾಪಾರ ಮಾಡ್ತೀನಿ, ಚೆನ್ನಾಗಿ ಸಂಪಾದನೆ ಮಾಡ್ತೀನಿ. ಆ ಜ್ಞಾನಶಕ್ತಿ ಇದ್ದರೆ ಮಾತ್ರ ಓದಿಲ್ಲ ಅಂದರೂ ಅವ್ರಿಗೆ ಅಷ್ಟು ಅಂದಸ್ತು ದೇವರ ಅನುಗ್ರಹ ಕೊಡ್ತಾರೆ. ಜ್ಞಾನಶಕ್ತಿ ಇರಬೇಕಂದ್ರೆ ತಾವು ಬ್ರಹ್ಮ ಸರಸ್ವತಿನ ದಿವಸ ಬೆಳಗ್ಗೆ ಪ್ರಾರ್ಥನೆ ಮಾಡಬೇಕು. ನೆಕ್ಸ್ಟ್ ಬಂದು ಲಕ್ಷ್ಮಿ, ವಿಷ್ಣು ಲಕ್ಷ್ಮಿ. ಲಕ್ಷ್ಮೀದೇವಿ ಅನುಗ್ರಹ ಇದ್ರೇ ಮಾತ್ರ ಧನ ಧಾನ್ಯ ಸೆಲ್ವ ವಸ್ತ್ರಗಳು, ಮನೆ, ವಾಹನ ಇದೆಲ್ಲ ನೀವು ಆಸೆ ಪಡೋ ಹಂಗೆ. ಅದಕ್ಕೆ ಮಹಾಲಕ್ಷ್ಮಿ ವಿಷ್ಣುನ ದಿವಸ ನೆನೆಸ್ಕೋಬೇಕು. ಶಿವಪ್ಪ ಶಕ್ತಿ, ಆ ಶಕ್ತಿ ಇದ್ರೇ ನಿಮಗೆ ಆಯಿಲಿ ಯೋಗ, ಆಯುಷು ಚೆನ್ನಾಗಿದ್ದು ಆರೋಗ್ಯವಾಗಿದ್ದು, ಆ ಶಕ್ತಿ ಇದ್ದರೆ ಮಾತ್ರ ಎಲ್ಲ ಕೆಲಸ ಮಾಡೋಕ್ಕೆ ಸಾಧ್ಯ. ಅದಕ್ಕೆ ಬ್ರಹ್ಮ ಸರಸ್ವತಿ, ಲಕ್ಷ್ಮೀ ವಿಷ್ಣು, ಶಿವಪ್ಪ ಶಕ್ತಿ, ತ್ರಿಮೂರ್ತಿ ದೇವತೆಗಳು ನಿಮಗೆ ಆಶೀರ್ವಾದ ಕೊಟ್ಟರೇನೆ ಸಾಧನೆ ಮಾಡೋಕ್ಕೆ. ಈಗ ಹಣ ಇದ್ದು ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಿಮಗೆ ಜ್ಞಾನಶಕ್ತಿ ಇಲ್ಲ, ಆದರೆ ಆಸ್ತಿ ಇದೆ, ಏನಾದರೂ ಮಾಡೋಕ್ಕಾಗುತ್ತಾ? ಆಗಲ್ಲ. ತ್ರಿಮೂರ್ತಿ ದೇವರ ಆಶೀರ್ವಾದ ಇರಬೇಕು, ಆವಾಗ ತಮಗೆ ಎಲ್ಲ ಭಾಗ್ಯನೂ ಸಿಗುತ್ತೆ. ಬ್ರಹ್ಮ ಸರಸ್ವತಿ ಆಶೀರ್ವಾದದಿಂದ, ಜ್ಞಾನಶಕ್ತಿಯಿಂದ ವ್ಯಾಪಾರ ಚೆನ್ನಾಗಿ ಆಗೋದಾಗಲಿ, ಓದೋದಾಗಲಿ, ವಿದ್ಯಾಭ್ಯಾಸ ಆಗಲಿ, ತುಂಬ ಚೆನ್ನಾಗಿರ್ತೀವಿ ಅಂದರೆ ಜ್ಞಾನಶಕ್ತಿ ಇರಬೇಕು. ಅದಕ್ಕೆ ದಿವಸ ತ್ರಿಮೂರ್ತಿ ದೇವತೆಗಳನ್ನು ನೆನೆಸ್ಕೊಂಡು, ನಿಮ್ಮ ಕುಲದೇವನ ನೆನೆಸ್ಕೊಂಡು, ನಿಮ್ಮ ಗುರುನ ನೆನೆಸ್ಕೊಂಡು ಪ್ರಾರ್ಥನೆ ಇರಬೇಕು. ದಿವಸ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಚಿಕ್ಕವರು ದೊಡ್ಡವರಾಗಲಿ, ಬೆಳಗ್ಗೆ ಎದ್ದಿದ ತಕ್ಷಣ ಹೆಂಗಸು ಆಗಲಿ ಗಂಡಸರು ಆಗಲಿ ಸ್ನಾನ ಮಾಡಬೇಕು.
ಒಬ್ಬೊಬ್ರು ಏನು ಮಾಡ್ತಾರೆ, ಸಂಜೆ ಹೊತ್ತು ಸ್ನಾನ ಮಾಡ್ತಾರೆ. ಎಲ್ಲ ಕೆಲಸ ಆದ ಮೇಲೆ ಸಂಜೆ ಸ್ನಾನ ಮಾಡಿ ಆಮೇಲೆ ದೀಪ ಹಚ್ತಾರೆ. ಹೆಣ್ಣು ಹುಡುಗಿಗಳು, ಗಂಡು ಹುಡುಗರಾಗಲಿ, ಎಲ್ಲರೂ ಸೇರಿ ಮಕ್ಕಳು ಆಗಲಿ, ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿದ ಮೇಲೆ ತಾವು ಅಡುಗೆ ಮನೆಗೆ ಹೋಗೋದು ಒಳ್ಳೆಯದು. ದರಿದ್ರ ಬರಲ್ಲ, ಭೂದೇವಿ ಬರಲ್ಲ, ಶ್ರೀದೇವಿ ಬರ್ತಾರೆ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನವನ್ನು ಮಾಡಿದ ಮೇಲೆ ತಾವು ಎಲ್ಲ ಕೆಲಸ ಮಾಡಿ ನೋಡಿ, ಮನೆಯಲ್ಲಿ ಅಷ್ಟೊಂದು ಭಾಗ್ಯ ನಿಮಗೆ ಸಿಗುತ್ತೆ. ನೆನೆಸ್ಕೊಂಡಿರೋ ಕಾರ್ಯಗಳು ಬೇಗನೆ ನಡೆಯುತ್ತೆ. ತುಂಬ ಚೇಂಜಸ್ ಆಗುತ್ತೆ ಮನೆಯಲ್ಲಿ. ಎಷ್ಟೋ ಜನ ನಾನು ನೋಡಿದ್ದೀನಿ, 11 ಗಂಟೆ 12 ಗಂಟೆ ಎಲ್ಲ ಕೆಲಸ ಮೇಲೆ ಮಾಡಿ ಸ್ನಾನ ಮಾಡಿ ಅದಾದ ನಂತರ ತಾವು ಪೂಜೆ ಮಾಡೋದು ಬಂದು ಫಲ ಇಲ್ಲ. ಯಾವಾಗ ರಾತ್ರಿ ತಾವು ಮಲ್ಕೊಂಡು ಬೆಳಗ್ಗೆ ಅಂತ ಸೂರ್ಯ ಉದಯ ಆಗುತ್ತೋ ಅದು ಒಂದು ದಿವಸ ಲೆಕ್ಕ. ಆ ದೋಷಗಳು ಎಲ್ಲ ಅಂಟ್ಕೊಂಡಿರುತ್ತೆ. ಹಾಗೆ ತಾವು ಮುಖ ತೊಳ್ಕೊಂಡು ಹಾಗೆ ಹೋಗಿ ನಾನು ಶುದ್ಧವಾಗಿದ್ದೀನಿ, ನನಗೇನಿಲ್ಲ, ನನಗೆ ವಯಸ್ಸಾಗಿದೆ, ಆದ್ರೂ ನಾನು ಮುಖ ಮಾತ್ರ ತೊಳ್ಕೊಂಡು ಎಲ್ಲ ಕೆಲಸ ಮಾಡ್ತೀನಿ ಅಂದ್ರೂ ಫಲ ಇಲ್ಲ. ಮೊದಲು ಸ್ನಾನ. ಜಲಗಂಗಾದೇವಿ ಪುಣ್ಯತೀರ್ಥ ಶರೀರ ಶುದ್ಧಯಾಮಿ. ಆ ಶರೀರ ಶುದ್ಧಯಾಗಬೇಕು ಯಾವುದರಿಂದ? ಜಲದಿಂದ. ಆ ಸ್ನಾನ ಮಾಡಿ ಒಂದು ಕುಂಕುಮ ಇಟ್ಟು, ವಿಭೂತಿ ಇಟ್ಟು, ಗಂಧ ಇಟ್ಟು, ಆಚೆ ಹೋಗಿ ನೀರು ಹಾಕ್ಸಿ, ರಂಗೋಲಿ ಹಾಕಿ, ದೀಪ ಹಚ್ಚಿ, ಮನೆ ಒಳಗಡೆ ಬಂದು ದೇವ್ರ ಮನೆಗೆ ದೀಪ ಹಚ್ಚಿ ಕೈ ಎತ್ತು ಮುಗ್ದು ಪ್ರಾರ್ಥನೆ ಮಾಡಿದ ಮೇಲೆ ತಾವು ಕೆಲಸ ಮಾಡಿ, ಅವತ್ತು ಪೂರ್ತಿ ನಿಮಗೆ ಎಷ್ಟು ಒಂದು ವೈಬ್ರೇಷನ್ ಸಿಗುತ್ತೆ ಅಂದರೆ ಅಷ್ಟು ವೈಬ್ರೇಷನ್ ಸಿಗುತ್ತೆ. ತಾವು ಮಾಡಿ ನೋಡಿ. ಮಕ್ಳಿಗೂ ಅಷ್ಟೆ, ಎದ್ದಿದ ತಕ್ಷಣ ಸ್ನಾನವನ್ನು ಮಾಡಿ, ಸೂರ್ಯ ನಮಸ್ಕಾರ ಮಾಡಿ, ಗಣಪತಿ ಮಂತ್ರವನ್ನು ಹೇಳಿ, ಬ್ರಹ್ಮ ಸರಸ್ವತಿಯೇ ನಮೋ ನಮಃ, ಶ್ರೀ ಲಕ್ಷ್ಮೀ ವಿಷ್ಣು ದೇವಾಯ ನಮೋ ನಮಃ, ಶಿವಶಕ್ತಿಯೇ ನಮೋ ನಮಃ, ಮಾತಾಪಿತಾ ಗುರು ದೇವೋ ನಮೋ ನಮಃ ಅಂತ ಹೇಳಕ್ಕೆ ಹೇಳಿ. ಖಂಡಿತ ಅವ್ರಿಗೆ ಜ್ಞಾನಶಕ್ತಿ ಹೆಚ್ಚಾಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಓದಬೇಕಂತ ಯಾಕೆ ಹೇಳ್ತಾರೆ ಅಂದರೆ, ಆ ಜ್ಞಾನಶಕ್ತಿ ಬಂದು ಬ್ರೈನ್ ಬಂದು ಫ್ರೆಶ್ ವೈಬ್ರೇಷನ್ ಆಗಿರುತ್ತೆ, ಆ ಚಕ್ರಾಸ್ ಬಂದು ವೈಬ್ರೇಷನ್ ಆಗಿರುತ್ತೆ. ಆ್ಯಕ್ಟಿವೇಟ್ ಮಾಡಿದರೆ ಅದು ಆಟೋಮೆಟಿಕ್ ಬಂದು ಒಳ್ಳೆ ಜ್ಞಾನ ಶಕ್ತಿ ಆಗುತ್ತೆ. ಇಲ್ಲ ಅಂದರೆ ನಿದ್ದೆ ಮಾಡೋದು, ಎದ್ದೋಳೋದು, ಬ್ರಷ್ ಮಾಡ್ಕೊಳ್ಳೋದು, ಕಾಫಿ ಟೀ ಕುಡಿಯೋದು, ಆಮೇಲೆ ಸ್ನಾನ 11 ಗಂಟೆಗೆ ಮಾಡಿ ಓದೋದಂದರೆ ಸೋಂಬೇರಿ ಆಗುತ್ತೆ.
ಯಾವುದು ಸಾಧನೆ ಮಾಡೋಕ್ಕಾಗಲ್ಲ. ಅದರಿಂದ ತಾವು ಈ ಥರ ಮಾಡಿ, ಮನೆಯಲ್ಲಿ ಎಲ್ಲರೂ ಸೇರಿ ಈ ಥರ ಪೂಜೆಗಳನ್ನು ಮಾಡಿ. ಆ ಥರ ಇದ್ದರೆ ಆ ಕಷ್ಟನೇ ಬರಲ್ಲ. ಮಕ್ಕಳು ಚೆನ್ನಾಗಿ ಓದ್ತಾರೆ. ಆಮೇಲೆ ಮನೆಯಲ್ಲಿ ಒಳ್ಳೆ ವೈಬ್ರೇಷನ್ ಸಿಗುತ್ತೆ. ತಾವು ಎಲ್ಲಿ ಕಷ್ಟ ಕಾಲ ಆಯಿತು ಅಂತ ಎಲ್ಲೂ ಹೋಗಿ ಪರಿಹಾರ ಮಾಡೋದೇ ಬೇಡ. ಮನೆಯಲ್ಲೇ ದೇವ್ರನ್ನ ನಮಸ್ಕಾರ ಮಾಡಿ ನೀವು ಈ ಥರ ಮಾಡಿದ್ರೇ ತುಂಬ ಒಳ್ಳೆ. ಆಮೇಲೆ ನಿಮ್ಮ ಇಷ್ಟಂತ ದೇವಸ್ಥಾನಕ್ಕೆ ಹೋಗಿ ನಾನು ಚೆನ್ನಾಗಿದ್ದೀನಿ ಸ್ವಾಮಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಈ ಥರ ಮಾಡಿ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ. ಶಿವಾಯ ನಮಃ, ಗುರುವೇ ಶರಣ.